ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಭರದ ಸಿದ್ಧತೆ. ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ಫೆಬ್ರವರಿ ಇಪ್ಪತ್ತೆಂಟರ ನಾಳೆ ನಡೆಯಲಿರುವ ದಾಂಡೇಲಿ ತಾಲೂಕಿನ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಭರದ ಸಿದ್ಧತೆ ನಡೆಯುತ್ತಿದೆ. ಹಿರಿಯ ಪತ್ರಕರ್ತರಾದ ಯು ಎಸ್ ಪಾಟೀಲ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯಲಿರುವ ಮೂರನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಸಾಹಿತಿಗಳಾದ ಧಾರವಾಡದ ಡಾಕ್ಟರ್ ಪ್ರಜ್ಞಾ ಮತ್ತಿಹಳ್ಳಿ ಅವರು ಉದ್ಘಾಟಿಸಲಿದ್ದಾರೆ. ನಾಳೆ ಬೆಳಿಗ್ಗೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಲಿದ್ದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸ್ರೆ ಅವರು ಮತ್ತು ನಾಡ ಧ್ವಜಾರೋಹಣವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್ ಅವರು ನೆರವೇರಿಸಲಿದ್ದಾರೆ. ಸಮ್ಮೇಳನದ ಅಧ್ಯಕ್ಷರ ಮೆರವಣಿಗೆಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿ ಸಿ ಹಾದಿಮನಿಯವರು ಚಾಲನೆಯನ್ನು ನೀಡಲಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಉದ್ಘಾಟಿಸಲಿದ್ದು, ದ್ವಾರಗಳನ್ನು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಅಹಮದ್ ಶೇಖ್ ಅವರು ಉದ್ಘಾಟಿಸಲಿದ್ದಾರೆ. ಪುಸ್ತಕ ಮಳಿಗೆಯನ್ನು ಆಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನೂರ್ ಜಹಾನ್ ನದಾಫ್ ಅವರು ಉದ್ಘಾಟಿಸಲಿದ್ದಾರೆ. ಸಮ್ಮೇಳನದ ನಿಕಟಪೂರ್ವ ಅಧ್ಯಕ್ಷರಾದ ಕೆಎಲ್ ಜಮಾದಾರ್ ಅವರು ಧ್ವಜವನ್ನು ಹಸ್ತಾಂತರಿಸಲಿದ್ದಾರೆ. ಈಗಾಗಲೇ ಸಮ್ಮೇಳನದ ಯಶಸ್ಸಿಗೆ ಆಲೂರಿನ ಮಹಾಜನತೆ ಅವಿಶ್ರಾಂತವಾಗಿ ಶ್ರಮಿಸುತ್ತಿದ್ದಾರೆ. ಇದೀಗ ದಾಂಡೇಲಿ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನಾಳೆ ನಡೆಯಲಿರುವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿದ್ಧತೆಗಳು ಭರದಿಂದ ಸಾಗುತ್ತಿದೆ. ಇಂದು ಗುರುವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ ಸಮ್ಮೇಳನಕ್ಕೆ ನಡೆಯುವ ಪೂರ್ವ ಸಿದ್ಧತೆಯ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ದಾಂಡೇಲಿ ತಾಲೂಕಿನ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ವೇದಿಕೆ ನಿರ್ಮಾಣ ಕಾರ್ಯವನ್ನ ದಾಂಡೇಲಿಯ ಶ್ರೀ ಬರ್ನಾಡ್ ಬೈಲ ಅವರ ನೇತೃತ್ವದಲ್ಲಿ ಮಾಡಲಾಗ್ತಾ ಇದೆ. ಸರ್, ಏನ್ ಹೇಳ್ತೀರಿ?
ಏನಿಲ್ಲ ಸರ್, ಕನ್ನಡ ಸಾಹಿತ್ಯ ಸಮ್ಮೇಳನದ್ದು
ಇದು ಕನ್ನಡದ ಜಾತ್ರೆ, ಅಕ್ಷರ ಜಾತ್ರೆ, ನುಡಿ ಜಾತ್ರೆ. ಆಲೂರಿನ ಮನೆ ಮತ್ತು ಮನೆಗಳಲ್ಲಿ ಸಂಭ್ರಮವೇ ಸಂಭ್ರಮ ಮನೆ ಮಾಡಿದೆ.
ಹಾಂ, ಈ
ನಿಮ್ಮ ವೇದಿಕೆಯ ಸಿದ್ಧತೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೀರಿ, ಏನ್ ಹೇಳ್ತೀರಿ ಸರ್?
ಹಳ್ಳಿಯಲ್ಲಿ ಮಾಡೋದಕ್ಕೆ ನಮಗೂ ಒಂದು ಬೇರೆ ಖುಷಿ ಖುಷಿ ಅದರಲ್ಲಿ ಮತ್ತು ನಮ್ಮ ಕನ್ನಡದ ಇದಂದರೆ ಮತ್ತು ನಮಗೊಂದು ಹೆಮ್ಮೆಯ ವಿಷಯ ಅಲ್ಲ ಅದು.
ಖುಷಿ. ಹೌದು.
ಅದಕ್ಕೆ ನಮ್ಗೆ ಖುಷಿಯಿಂದ ನಾವು ಮಾಡ್ತಾ ಇದ್ದೀವಿ ಫಸ್ಟ್ ಕ್ಲಾಸ್. ನಮ್ಮ ಮತ್ತು ನೀವು ವಾಸರವರು ಇವರೆಲ್ಲ ಇರ್ಬೇಕಾದ್ರೆ ನಾವು ಮಾಡಲೇಬೇಕಲ್ಲ ಮತ್ತೆ.
ಕಳೆದ ಹಲವಾರು ವರ್ಷಗಳಿಂದ ಕನ್ನಡ ಪರ ಚಟುವಟಿಕೆಗಳಲ್ಲಿ, ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ವೇದಿಕೆಯ ಸಿದ್ಧತೆಯನ್ನ, ವೇದಿಕೆ ನಿರ್ಮಾಣ ಮಾಡುವ ಕೊಡುವಂತಹ ಕೆಲಸವನ್ನ ಶ್ರೀ ಬರ್ನಾಡ್ ಬೈಲ ನೇತೃತ್ವದ ತಂಡ ಅತ್ಯಂತ ಉತ್ತಮವಾಗಿ ಮಾಡ್ತಾ ಇದೆ. ಈ ವರ್ಷವೂ ಕನ್ನಡದ ಜಾತ್ರೆಗೆ, ಅಕ್ಷರ ಜಾತ್ರೆಗೆ, ನುಡಿ ಜಾತ್ರೆಗೆ ಸಿದ್ಧತೆಗಳು ಭರದಿಂದ ನಡೀತಾ ಇದೆ.
ಹ್ಞೂ
ನಿಮ್ಮ ಈ ಕಾರ್ಯವು ಯಶಸ್ವಿಯಾಗಿ ನಡೆಯಲಿ.
Yes, thank you.
Bill ಕೂಡ ಕೊಡುವಾಗ ವಿಶೇಷವಾದಂತಹ ರೀತಿಯ ಬಿಲ್ ಇರಲಿ ಎನ್ನುವ ಮಾಧ್ಯಮಿಕ ಹಾರೈಕೆಯೊಂದಿಗೆ
ನಮ್ಮ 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 ಜೊತೆಯಲ್ಲಿ ಈ- ಈ ಊರಿನವರಾದ ನಿಮ್ಮ ದೇವೇಂದ್ರ ಅವರು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾರೆ.
ದೇವೇಂದ್ರ ಬಿಕ್ನೆ.
ಈ ಕನ್ನಡದ ಜಾತ್ರೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ.
ಹ್ಮ್.
ನಾಳೆ ಸಂಭ್ರಮ ಸಡಗರದ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿಕ್ಕಿದೆ, ಏನ್ ಹೇಳ್ತೀರಿ?
ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಆಲೂರಲ್ಲಿ ನಡಿಬೇಕಂದ್ರ ನಮ್ದು ಇದು ಆಲೂರದ್ದು ಭಾಳ ಪುಣ್ಯ ರೀ ನಮ್ದು. ಯಾಕಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಇಲ್ಲಿ ನಡಿಬೇಕಂದ್ರೆ ನಮ್ದು ಎಲ್ಲ ಸ್ವಲ್ಪ ಊರಿನ ಜನಕ್ಕೆ ಭಾಳ ಸಂತೋಷ ಆಗಿದೆ. ಇದು ಕಾರ್ಯಕ್ರಮಕ್ಕೆ ನಾವು ಎಲ್ಲರಿಗೂ ಎಂಟು ದಿವಸ ಆಯ್ತು ರೀ, ನಾವು ಹಗಲು ರಾತ್ರಿ ಕಾರ್ಯಕ್ರಮ ಸತತ ಇದು ತಯಾರಿ ನಡೆಸ್ತಾ ಇದ್ದೇವೆ ರೀ. ಅದು ಅದೇ ರೀತಿ ಈಗ ಮತ್ತೆ ಶಾಮಿಯಾನ ಸ್ಟೇಜ್ ಎಲ್ಲ ಹಾಕ್ತಾ ಇದ್ದೇವೆ. ಚ- ಒಂದು ಚಲೋ ಇದು ಕಾರ್ಯಕ್ರಮ ನಡೀಲಿ ಅಂತ ನಾವು ನಮ್ಮ ಲಕ್ಷ್ಮೀ ಮಾತಾ ಹಾಗೂ ವಿಠ್ಠಲ ರುಕ್ಮಾಯಿ ದೇವರಲ್ಲಿ ಬೇಡಿಕೊಂಡು ಶ್ರೀ ದಾಂಡೇಲಪ್ಪ ಆಶೀರ್ವಾದ ಸದಾ ಇರಲಿ, ಚಲೋ ಒಳ್ಳೆಯ ಕಾರ್ಯಕ್ರಮನ ಆ, ನಡೀಲಿ ಅಂತ ಪ್ರಾರ್ಥನೆ ಮಾಡುತ್ತೇವೆ.
ವಿಶೇಷವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಲೂರು ಗ್ರಾಮದಲ್ಲಿ ನಡೀತಾ ಇರುವಂಥದ್ದು ನಿಜಕ್ಕೂ ಆಲೂರಿನ ಜನತೆಗೆ ಸಂತಸದ ಸಂಗತಿ. ಇದರ ಜೊತೆ ಜೊತೆಯಲ್ಲಿ ಬಹಳ ಗಮನಿಸಬೇಕಾದಂಥ ವಿಷಯ ಏನು ಅಂತ ಹೇಳಿದ್ರೆ, ಜಾತಿ, ಧರ್ಮ, ಪಕ್ಷ ಎಲ್ಲವನ್ನ ಮರೆತು ನಾವೆಲ್ಲರೂ ಕನ್ನಡಿಗರು, ಕನ್ನಡ ಮಾತೆಯ ಸೇವೆ, ತಾಯಿ ಭುವನೇಶ್ವರಿಯ ಸೇವೆ ಎಂದು ಭಾವಿಸಿಕೊಂಡು ಯಾವುದೇ ಮನಸ್ಸಿನಲ್ಲಿ ಬೇ ಭೇದ ಭಾವವನ್ನು ಇಟ್ಕೊಳ್ಳದೆ ಸರ್ವರು ಸಮಾನಾಗಿ, ಒಂದಾಗಿ, ಒಗ್ಗಟ್ಟಿನಿಂದ, ಪ್ರೀತಿಯಿಂದ, ಆತ್ಮೀಯತೆಯಿಂದ, ಭಾತೃತ್ವದಿಂದ ಕನ್ನಡದ ಈ ಜಾತ್ರೆಯ ಯಶಸ್ಸಿಗಾಗಿ ಶ್ರಮಿಸ್ತಾ ಇದ್ದೀರಿ. ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಆಲೂರಿನ ಮಹಾಜನತೆಗೆ ನಾವು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಧನ್ಯವಾದ.